Shivamogga ಸಿಟಿ ಕರಾಟೆ ಅಸೋಸಿಯೇಷನ್ ವತಿಯಿಂದ ಏಪ್ರಿಲ್ 28ರಂದು ನಗರದ ನೆಹರು ಕ್ರೀಡಾಂಗಣದಲ್ಲಿ ನೊಬೆಲ್ ಬುಕ್ ಆಫ್ ರೆಕಾರ್ಡ್ಸ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು shivamogga ವಿನೋದ್ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನೊಬೆಲ್ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಯು ದೇಶದಲ್ಲಿ ವಿಶೇಷ ಪ್ರತಿಭೆಯನ್ನು ಹೊಂದಿರುವ ವ್ಯಕ್ತಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುತ್ತದೆ. ಇದರ ಸದುಪಯೋಗ ಪಡೆಯಲು ಬಯಸುವವರು ಏಪ್ರಿಲ್ 20ರ ಒಳಗೆ ನೋಂದಣಿ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಮೂಲೆ ಗುಂಪಾಗಿರ್ತವೆ. ಅಂದರೆ ಅವರಿಗೆ ವೇದಿಕೆಗಳಿಗೆ ಅವಕಾಶಗಳಿರಲ್ಲ, ಉತ್ತುಂಗ ಸ್ಥಾನಕ್ಕೆ ಹೋಗೋದಕ್ಕೆ ಯಾವುದೇ ಪ್ಲಾಟ್ಫಾರ್ಮ್ಸ್ಗಳಿರಲ್ಲ. ಸೊ ಆ ಥರ ಇರುವಂತಹ ಮಕ್ಕಳಿಂದ ಹಿಡಿದು ವಯಸ್ಸಾದಂತಹ ಎಲ್ಲ ಯಾವುದೇ ವೈಯಕ್ತಿಕ ಏಜ್ ಲಿಮಿಟ್ಸ್ಗಳಿಲ್ಲದೆ ಇರುವಂಥವ್ರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇದರಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಅಂದರೆ, ಒಂದು ತೆಂಗಿನಕಾಯಿನ 100 ತೆಂಗಿನಕಾಯಿನ ಇಷ್ಟು ಮಿನಿಟ್ಸಲ್ಲಿ ಹೊಡೆಯುವಂಥದ್ದು, ಒಂದು ಪುಷಪ್ಸ್ಗಳನ್ನು ಒಂದು ಗಂಟೆಯಲ್ಲಿ ಎಷ್ಟು ಹೊಡಿಬೋದು ಅನ್ನುವಂಥದ್ದು. ಸೊ ಈ ರೀತಿ ಸಿಟಪ್ಸ್ಗಳಾಗಿರ್ಬೋದು. ಸೊ ಈ ರೀತಿ ಇರುವಂಥ ಯಾವುದೇ ರಂಗದಲ್ಲಾಗಿರ್ಬೋದು, ಇಂಥ ರಂಗ ಅಂತದ್ದು ಅನ್ನೋಂಥದ್ದು ಯಾವುದೂ ಇಲ್ಲ. ಸೊ ಆ ಥರದ್ರಲ್ಲಿ ಯಾವುದರಲ್ಲೇ ಕೂಡ ಸಾಧನೆಯನ್ನು ಮಾಡುವಂಥದ್ದು ಅಪ್ಲಿಕೇಶನ್ಸ್ ಹಾಕ್ಬೋದು. ಈ ಏಪ್ರಿಲ್ 20ನೇ ತಾರೀಕು ಅಪ್ಲಿಕೇಶನ್ಸ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಮಲ್ಲಿ ಮೆನ್ಷನ್ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಹೆಸರಾಂತ ಚೆಸ್ ಪಟು, ಏಷ್ಯನ್ ಪ್ಯಾರಾ ಗೇಮ್ಸ್ ಪದಕ ವಿಜೇತ ಕಿಶನ್ ಗಂಗೊಳ್ಳಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ನೊಬೆಲ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯ ಕರ್ನಾಟಕ ರಾಜ್ಯ ನಿರ್ದೇಶಕರು ಇವರು ಆಗಮಿಸ್ತಾ ಇದ್ದಾರೆ. ಮತ್ತೆ ಇವರ ಜೊತೆಲಿ ಡಾಕ್ಟರ್ ಎಸ್ ಕೃಷ್ಣಮೂರ್ತಿ ಅವರು ಆಗಮಿಸ್ತಾ ಇದ್ದಾರೆ.
ಇದ್ದಾರೆ. ಆಮೇಲೆ ಗಾಡಿ, ಇವಾಗ ಗಾಡಿ ಹೊಟ್ಟೆ ಮೇಲೆ ಹತ್ಸೋದು 100 ಜನ, 100 ಗಾಡಿ ಹತ್ಸೋ ಅಂಥದ್ದು ಅವ್ರು ಆಲ್ರೆಡಿ ಅವರೊಬ್ರು ಕೊಟ್ಟಿದ್ದಾರೆ. ಆಮೇಲೆ ಸಿಟಪ್ಸು ಹೊಡೆಯೋದು ಒಂದು ಕಂಟಿನ್ಯೂಸ್ ಆಗಿ 600 ಸಿಟಪ್ಸ್ ಹೊಡೆಯೋದು ಅವರೊಬ್ಬರು ಕೊಟ್ಟಿದ್ದಾರೆ. ಆಮೇಲೆ ಫ್ಲ್ಯಾಂಕ್ ಹೋಲ್ಡ್ ಮಾಡ್ತಾರೆ, ಅವರೊಬ್ಬರು ಹೆಸರು ಕೊಟ್ಟಿದ್ದಾರೆ. ಆಮೇಲೆ ಯಾರು ಬೇಗ 20 ಜನ ಬರ್ತಾರೋ ಅವ್ರಿಗೆ ಮಾತ್ರ ಅವಕಾಶ. 20 ಜನ ಮೇಲ್ಪಟ್ಟರೆ ಯಾಕಂದರೆ ನಮಗೆ ಕಾಲಾವಕಾಶ ಇರಲ್ಲ, ತುಂಬ ಸಮಯ ಹಿಡಿಯೋದ್ರಿಂದ ಒಂದೇ ದಿವಸ ಪ್ರೋಗ್ರಾಮ್ ಇರೋದ್ರಿಂದ ಯಾರು ಸ್ಟಾರ್ಟಿಂಗ್ 10-20 ಜನ ಬರ್ತಾರೋ ಅವ್ರಿಗೆ ಮಾತ್ರ ಇದು ಇರುತ್ತೆ. ಪ್ರೈಸ್ ಅಮೌಂಟ್ ಏನಿಲ್ಲ ಸರ್. ಇವಾಗ ಏನಾಗಿದೆ ಅಂದರೆ ಆಲ್ರೆಡಿ ಎಕ್ಸಾಂಪಲ್ ಇವಾಗ ಒಂದು ಕಾಯಿ ಹೊಡೆಯೋದು ತೊಗೊತೀವಿ ಅಂದ್ಕೊಳ್ರಿ, ಕಾಯಿ ಹೊಡೆಯೋದು ಏನಾಗುತ್ತೆ, ಅದಕ್ಕೆ ಎಷ್ಟಾಗುತ್ತೋ ಅಮೌಂಟು ಅದು ತಕ್ಕಂಗೆ ತೊಗೊತೀವಿ ಅಷ್ಟೇ. ಒಬ್ಬೊಬ್ರಿಗೆ ಮಾಡಬೇಕು, ಅದೇನಿರುತ್ತೋ ಅದಕ್ಕೆ ಮಾತ್ರ ಸ್ವಲ್ಪ ಅಮೌಂಟ್ ತೊಗೊತಿದ್ದೀವಿ ಅಷ್ಟೇ.
ಇವಾಗ 50-100 ತೆಂಗಿನಕಾಯಿ ಏನೋ ಹೊಡಿತಾರೆ ಅಂತ ಹೇಳಿ. ಸೊ ಅದಕ್ಕೆ ನಮಗೆ ಮೂಲಗಳು ಗೊತ್ತಿರಲ್ಲ. ಸೊ ಅದಕ್ಕೆ ಏನು ಮಾಡ್ತೀವಿ ನಾವು, ಅವರ ಅಪ್ಡೇಟ್ಸ್ಗಳಿಗೆ ಮೇಲ್ ಮಾಡಿ, ಸೊ ಆ ಥರದ್ದು ಯಾರಾದರೂ ಮಾಡಿದಾರಾ, ಇವಾಗ 75 ಯಾರೋ ತೆಂಗಿನಕಾಯಿ ಹೊಡೆದಿದ್ದಾರೆ ಅಂತ ಅಂದರೆ 76 ಹೊಡೆಯುವಂಥವ್ರು ಯಾರಿದ್ದಾರೆ ಅಂತ ಹೇಳಿ ಅವರು ಮೆನ್ಷನ್ ಮಾಡ್ತಾರೆ. ಅದನ್ನು ಬ್ರೇಕ್ ಮಾಡಬೇಕು ಅನ್ನುವಂಥದ್ದು. ಸೊ ಈ ರೀತಿ. ಸೊ ಆಮೇಲೆ ನಿಮಗೆ ಟ್ಯಾಗ್ ಕಾರ್ಡ್ಸ್ಗಳನ್ನು ಆಮೇಲೆ ನಿಮಗೆ ಶೋಕೇಸ್ ಮಾಡ್ತೀವಿ. ಸೊ ಅವರಿಗೆ ಯಾವ ರೀತಿ ಸರ್ಟಿಫಿಕೇಷನ್ಸ್ ಇರುತ್ತೆ, ಮೆಡಲ್ಸ್ಗಳಿರುತ್ತೆ ಅನ್ನುವಂಥದ್ದು, ವರ್ಲ್ಡ್ ವೈಡ್ ಇರುವಂಥದ್ದು. ಸೊ ಅದನ್ನು ಕೂಡ ಮೆನ್ಷನ್ ಮಾಡಿದ್ವಿ. ಅದನ್ನು ಕೂಡ ನಮ್ಮ ಮಾಧ್ಯಮ.